Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ಪಟ್ಟಣದ ಮಾರುತಿ ನಗರದಲ್ಲಿ ಈ ಹಿಂದೆ ನಗರ ವಾರ್ಡ್ನಲ್ಲಿ ಸಂಚಾರ ಮಾಡುವ ವೇಳೆ ಕೆಲ ಕುಂದುಕೊರತೆಗಳು ಹಾಗೂ ಸಮಸ್ಯೆಗಳು ಕಂಡುಬಂತು. ಅದರಂತೆ ಮುಖ್ಯ ರಸ್ತೆಯಿಂದ ಮಾರುತಿ ನಗರಕ್ಕೆ ಹೋಗುವ ರಸ್ತೆಯು ಕಿರುದಾಗಿದ್ದು, ರಸ್ತೆ ಅಗಲೀಕರಣ ಮಾಡಲು ಕಾರ್ಯಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ಪುರಸಭೆ ಅಧ್ಯಕ್ಷ ಬಿ.ಆರ್. ಭಾಸ್ಕರ್ ತಿಳಿಸಿದರು. ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಶನಿವಾರ ಮಾರುತಿ ನಗರದಲ್ಲಿ ರಸ್ತೆ ಕಾಮಗಾರಿಯ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ವಾರ್ಡ್ 1ಕ್ಕೆ ಹೋಗಲು ಬರಲು ಕಿರುದಾದ ದಾರಿ ಇದ್ದು, ಗೋವಿಂದ ರೆಡ್ಡಿ, ರಮೇಶ್ ರೆಡ್ಡಿ ರವರೊಂದಿಗೆ ಮಾತನಾಡಿ ಅವರ ಸೈಟ್ಗಳಲ್ಲಿ ಸ್ವಲ್ಪ ಜಾಗವನ್ನು ರಸ್ತೆಗಾಗಿ ಬಿಟ್ಟುಕೊಟ್ಟಿದ್ದು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಇದರಿಂದ ಮಾರುತಿ ನಗರಕ್ಕೆ ಒಂದು ರೂಪುರೇಷೆಗಳು ಸಿಗುತ್ತದೆ. ಮಾರುತಿ ನಗರದಲ್ಲಿ ಎಲ್ಲ ರಸ್ತೆಗಳು ಕಿರುದಾಗಿದ್ದು, 2 ಅಡಿ, 3 ಅಡಿ ರಸ್ತೆಗಳು ಇದ್ದು, ಆ ರಸ್ತೆಗಳಲ್ಲಿ ವಾಹನಗಳು ಸಂಚಾರ ಮಾಡಲು ಆಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಮನೆ ಕಟ್ಟುವವರು 2-3 ಅಡಿ ಜಾಗವನ್ನು ಬಿಟ್ಟು ಮನೆ ಕಟ್ಟಿಕೊಳ್ಳಲು ವಿನಂತಿ ಮಾಡಿದರು. ಮನೆ ಕಟ್ಟಿಕೊಳ್ಳುವ ಸಮಯದಲ್ಲಿ ಜಾಗ ಬಿಡದಿದ್ದರೆ ಆಂಬ್ಯುಲೆನ್ಸ್, ಅಗ್ನಿಶಾಮಕ ವಾಹನ, ಕಾರು, ಇತರೆ ವಾಹನಗಳು ಬರಬೇಕಾದರೆ ಕಷ್ಟವಾಗುತ್ತದೆ. ಆದ್ದರಿಂದ ದಯವಿಟ್ಟು ಹೊಸದಾಗಿ ಮನೆ ಕಟ್ಟುವವರು ರಸ್ತೆಯಿಂದ 2-3 ಅಡಿಗಳಷ್ಟು ಬಿಟ್ಟು ಮನೆ ಕಟ್ಟಿಕೊಳ್ಳಲು ಸಲಹೆ ನೀಡಿದರು. ಪುರಸಭೆ ಮುಖ್ಯ ಅಧಿಕಾರಿ ವಿ ನಾಗರಾಜ್ ಇದ್ದರು.
ಎಲ್ಲ ಶ್ರೀನಿವಾಸಪುರ ಜನತೆಗೆ ಮತ್ತು ಮೀಡಿಯಾ ಮಿತ್ರರಿಗೆ thanks ಹೇಳ್ತಾ ನಮಸ್ತೆ. ಇವತ್ತು ಏನು ನಾವು ಕಾರ್ಯಾಚರಣೆ ಮಾಡಿದ್ವಿ ಮಾರುತಿ ನಗರ ಮುಖ್ಯ ರಸ್ತೆ ತೆರವು ಮಾಡೋ ವಿಚಾರ. ಲಾಸ್ಟ್ ಟೈಮ್ ನಾನು 1 ವೀಕ್ ಬಿಫೋರು ಮಾರುತಿ ನಗರ ವಾರ್ಡ್ ಸಭೆ ಮಾಡಿದ್ವಿ. ಪ್ರತಿ ಮನೆ ರೋಡು ಎಲ್ಲ ವ್ಯವಸ್ಥೆ ಹೋಗಿ ಏನು ಮುನ್ಸಿಪಾಲ್ಟಿಯಿಂದ ಏನು ಸೌಲಭ್ಯ ಸಿಗ್ತಾ ಇದೆ, ಏನಾದರೂ ಕಂಡು ಕೊರತೆ ಇದೆಯಾ ಎಲ್ಲ ವಿಚಾರ ಮಾಡಿ ಆ ರೋಡ್ಸ್ ಎಲ್ಲ ನೋಡಿದಾಗ ಇದು ಒಂದು ಮೇಜರ್ ಇಶ್ಯೂ ಇತ್ತು. ಏನು ಅಂದರೆ ಮಾರುತಿ ನಗರ ಅರ್ಧ ಮೈನ್ ರೋಡ್ ಈ ಕಡೆಯಿಂದ ಆ ಕಡೆಗೆ ಈ ಗೋವಿಂದ ರೆಡ್ಡಿ ಅವರು ಮತ್ತು ರಮೇಶ್ ಅವರ ಸೈಟು ಒಂಚೂರು ಎನ್ಕ್ರೋಚ್ ಆಗಿತ್ತು. ಇವ್ರಿಗೆ ಪಂಚಾಯತಿಯಲ್ಲಿ ಖಾತಾ ಆಗಿತ್ತು. ನಾವು ಅದನ್ನು ಇವರು ಪೊಸಿಷನ್ ಒಂಚೂರು ರೋಡ್ ವ್ಯವಸ್ಥೆಗೆ ಜನರಿಗೆ ಅನುಕೂಲ ಆಗುತ್ತೆ. ಅರ್ಧ ಅರ್ಧ ವಾರ್ಡ್, ಎಸ್ಪೆಷಲಿ ವಾರ್ಡ್ ನಂಬರ್ 1ನಲ್ಲಿ ಅರ್ಧ ಏರಿಯಾ ಆ ಕಡೆಗೆ ಇದೆ. ಇದೇ ಮೈನ್ ರೋಡ್ ಇದ್ದಿದ್ದು ಕನೆಕ್ಟಿಂಗ್. ಇದಿಲ್ಲ ಅಂದಿದ್ರೆ ಅವ್ರಿಗೆ ಆ ಕಡೆ ಕನೆಕ್ಟಿಂಗೇ ಇಲ್ಲ ಅಂತ ಅವರು ಇವತ್ತು ಇಬ್ಬರು ಗೋವಿಂದ ರೆಡ್ಡಿ ಮತ್ತು ರಮೇಶ್ ರೆಡ್ಡಿ ಅವರಿಬ್ಬರು ಅವ್ರ ಸೈಟ್ಗಳಲ್ಲಿ ಒಂದಷ್ಟು ಜಾಗ ಬಿಟ್ಕೊಟ್ಟು ಅಲ್ಲಿ ರಸ್ತೆ ಮಾಡೋದಕ್ಕೆ ಮಾರ್ಗ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇದರಿಂದ ಮಾರುತಿ ನಗರ್ಗೆ ಒಂದು ರೂಪುರೇಷೆ ಸಿಗುತ್ತೆ. ಮಾರುತಿ ನಗರ ಎಸ್ಪೆಷಲಿ ಏನಾಗಿದೆ ತೊಂದರೆ ಅಂದರೆ ಎಲ್ಲ ರೋಡ್ಸು ಸಣ್ಣವೇ, 3 ಅಡಿ 4 7 ಫೀಟಿಂದ 10 ಫೀಟ್ವರೆಗೂ ರೋಡ್ಸ್ ಅಷ್ಟೇ, ಯಾವುದೂ ಅಗಲ ಇರೋ ರೋಡ್ಸ್ ಯಾವುದೂ ಇಲ್ಲ. ಆದ್ದರಿಂದ ನಾನು ಅವ್ರಿಗೆ ವಿನಂತಿ ಮಾಡ್ಕೊಳೋದೇನೆಂದರೆ, ನೀವು ಮನೆಗಳು ಕಟ್ಟುವಾಗೆ ಒಂದು 2 ಅಡಿ ಹಿಂದಕ್ಕೆ ಹಾಕ್ಕೊಂಡು ಮನೆಯಿಂದ ಮತ್ತೆ ರ್ಯಾಂಪ್ ಮಾಡ್ಕೊಂಡ್ರೆ ಅದು ಅನುಕೂಲ ಆಗುತ್ತೆ. ಅದು ಬಿಟ್ಟು ನೀವು ರೋಡ್ಗೆ ಮನೆ ಕಟ್ಕೊಂಡು ರ್ಯಾಂಪ್ ಹಾಕಿ ನಿಮ್ಮ ಎಮರ್ಜೆನ್ಸಿಗೆ ಒಂದು ಆಂಬುಲೆನ್ಸ್ ಆಗಲಿ, ಒಂದು ಫೈರ್ ಸ್ಟೇಷನ್, ಒಂದು ಫೈರ್ ಇಂಜಿನ್ ಆಗಲಿ ಅಲ್ಲಿ ಬರ್ಬೇಕಂದ್ರೆ ನಿಮ್ಗೆ ದಾರಿ ಇಲ್ಲ. ಇದು ತೀವ್ರ ಆತಂಕದ ವಿಚಾರ. ನಾಳೆ ಬೆಳಗ್ಗೆ ಏನೋ ಮನೆಯಲ್ಲಿ ಆ ಗರ್ಭಿಣಿಯರಿದ್ರು, ಇನ್ನೊಬ್ರು ಇದ್ರು, ಇಮಿಡಿಯೇಟಾಗಿ ಕರ್ಕೊಂಡು ಹೋಗ್ಬೇಕು, ಒಂದು ಆಂಬುಲೆನ್ಸ್ ಬರ್ಬೇಕಂದ್ರೆ ಬರಲ್ಲ. ನಿಮ್ಮಲ್ಲಿ ವಿನಂತಿ ಏನಂದ್ರೆ, ಯಾರಿಗೆ ಮನೆ ಹೊಸದಾಗಿ ಕಟ್ಕೊಂತ ಇರೋ, ದಯವಿಟ್ಟು ನೀವೇ ಒಂದೆರಡು ಅಡಿ ಹಿಂದಕ್ಕೆ ಹೋಗಿ ರಸ್ತೆಗೆ ಮಾರ್ಗ ಮಾಡಿಕೊಡಿ. ನಿಮಗೂ ಅನುಕೂಲ, ಏರಿಯಾಗೂ ಅನುಕೂಲ, ಎಲ್ಲ ಜನ ಖುಷಿಯಾಗಿರ್ತಾರೆ. ಇವತ್ತಾಗಿರೋ ಜಾಗಕ್ಕೆ ರಮೇಶ್ ರೆಡ್ಡಿ ಮತ್ತು ಗೋವಿಂದ ರೆಡ್ಡಿ ಅವರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳು ನಮ್ಮ ಪುರಸಭೆ ವತಿಯಿಂದ ಕೊಡ್ತಾ ಇದ್ದೀವಿ. ಅವರು ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ಇವತ್ತು ಮಾರುತಿ ನಗರದಲ್ಲಿ ಒಂದು ಮೈನ್ ರೋಡು ಎಲ್ಲ ಜನರ ಸಂಪರ್ಕಕ್ಕೆ ಸಿಕ್ಕಿದೆ ಅನ್ನೋದು ನನ್ನ ಇದು.